ಚಲವಾ ಛಲವಾದಿ ನಾರಾಯಣ ಸ್ವಾಮಿಯವರು ಅವನು ಒಬ್ಬ ದೊಡ್ಡ ಹುಚ್ಚ. ಆ ಹುಚ್ಚನಿಗೋಸ್ಕರ ಅವರು ಚಡ್ಡಿ, ಅವರು ಆರ್ ಎಸ್ ಎಸ್ ಚಡ್ಡಿನ ತಲೆ ಮೇಲೆ ಹೊತ್ಕೊಂಡು ತಿರುಗಿದಾಗ ಅವನಿಗೆ ಇವನು ಬೇಕಾಯ್ತಾನೆ, ದಲಿತರ ವಿರುದ್ಧ ಇರ್ತಾನೆ ಅವನು ಅನ್ನೋದಕ್ಕೋಸ್ಕರ ಅವನ ಎಂ ಎಲ್ ಸಿ ಮಾಡಿದ್ರು. ಆ ಎಂ ಎಲ್ ಸಿ ಮಾಡಿದಂತಲ್ಲ ದಲಿತ ಲೀಡರ್ಗಳಿಗೆ ಅವನು ಅವ್ರಿಗೆ ಎಲ್ಗೂ ಬೂಟು ಸಮಾನ ಅವನು. ಅವ್ನು ಎಲ್ಗೂ ಅವನು ಆನ್ ನಾಯಕ ಅವನು. ಯಾರೇ ಚಲವಾದಿ ನಾರಾಯಣ ಸ್ವಾಮಿಯವರು. ನಾನು ಖರ್ಗೆ ಸಾಹೇಬರು ನಮ್ಮ ನರೇಂದ್ರ ಅಧ್ಯಕ್ಷರ ಜೊತೆಗೆ ನಾನು ಹೋಗಿದಾಗ ಅವ್ನು ಹೊರಗಡೆ ಕೂತ್ಕೊಂಡು ಖರ್ಗೆ ಸಾಹೇಬ್ರು ಬಂದ ತಕ್ಷಣ ಕಾಲ್ ಕಾಲ್ ಮುಕ್ಕೊಂಡು ಮುಕ್ಕೊಂಡು ಓಡಾಡ್ತಿದ್ದ ಅವನು. ಅಂತವನು ಇವತ್ತು ಎಂ ಎಲ್ ಸಿ ಮಾಡೋರು ಅವನ ಪಾಪ. ಅವನ ಅವನು ಅವನು ಹುಚ್ಚ ಅಂತ ಎಲ್ಲರಿಗೂ ಗೊತ್ತು. ನಾವು ಕಣ್ಣಿಂದ ನೋಡಿವಿ ಅವನ್ನ ಈ ಮೈಸೂರು ಬಂದಾಗೆಲ್ಲ. ನಮ್ಮ ನರೇಂದ್ರ ಅಣ್ಣನೇ ಕಾಯ್ಕೊಂಡು ಕೂತ್ಕೊತಿದ್ದವನು ಪಾಪ ಅವನು. ಅವ್ನು ನನಗೆ ಬಹಳ ಹತ್ರದಿಂದ ನೋಡಿರೋನು ಅವನ. ಅವನು ಚಡ್ಡಿನ ಯಾವಾಗ ತಲೆ ಮೇಲೆ ಹೊತ್ಕೊಂಡು ಅವ್ನು ಎಂ ಎಲ್ ಸಿ ಮಾಡಿದ್ರು. ಎಂ ಎಲ್ ಸಿ ಮಾಡಿದ ನಂತರ ಅವನು ಇವ್ರು ದಲಿತ ವಿರೋಧ ಆಗವನ ಅಂತೇಳಿ ಅವನ ಇದವ್ರ ಪರಿಷತ್ ನಾಯಕನ ಮಾಡಿ ಅವನು ಇಮನ್ ಸೇರ್ಬೇಕು ಅನ್ನೋದು ಬಹಳ ನಮ್ಗೆ ಹೆಮ್ಮೆ. ಅವ್ನಿಗೆ ಬಹಳ ನಾವು ಎಲ್ಲರೂ ದಲಿತರು ಅವನ ಟಾರ್ಗೆಟ್ ಮಾಡ್ಕೊಂಡಿವಿ. ಅವ್ನು ನಿಜವಾದ ಮನಸ್ಸಿನಲ್ಲಿ ಅವನು ಹುಚ್ಚನೇ ಅವನು ಅಂತ ಮೈಸೂರು ಬಂದಾಗ ಅವನು ಬಹಳ ಪ್ರಮುಖವಾಗಿ ಗೌರವಿಸಿ ಅವನು ಮುಖ ಬಡಿಯಕ್ಕೆ, ಕಪ್ಪು ಮುಖ ಮಸಿ ಬಳಿಯಕ್ಕೆ ನಾವು ಆಗ್ಲೇ ಸಿದ್ಧತೆ ಮಾಡ್ಕೊಂಡಿದೀವಿ. ಅವ್ನು ಇದೇ ತರ ಮಾಡ್ಕೊಂಡ್ ಬಂದು ದಲಿತರ ವಿರುದ್ಧವಾಗಿ, ಅವನು ದಲಿತನೇ ಅಲ್ವೇ ಅಲ್ಲ, ಅವನು ದಲಿತರ ವಿರುದ್ಧ ಟಾರ್ಗೆಟ್ ಮಾಡ್ಕೊಂಡು ಅವಮಾನ ಮಾಡಕ್ಕೇನ ಬಂತು ಅಂದ್ರೆ ನಾನು ತಕ್ಕ ಪಾಠ ಅವನು. ಛಲವಾದಿ ನಾರಾಯಣ ಸ್ವಾಮಿ, ಛಲವಾದಿ ನಾರಾಯಣ ಸ್ವಾಮಿಗೆ,
ನಮ್ಮ ಪ್ರಿಯಾಂಕಾ
ಛಲವಾದಿ ನಾರಾಯಣ ಸ್ವಾಮಿಗೆ.
ರಾಜೀನಾಮೆ ಕೊಡ್ಬೇಕಾಗಿ.